ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಂಕಿಗಳಿಂದ ಸಂಖ್ಯೆಗಳ ರಚನೆ. ಇಲ್ಲಿ ಏನಾಗೈತೆ ಅಂದ್ರೆ ಅಂಕಿಗಳನ್ನ ಕೊಡ್ತಾರೆ ಅವರು 5, 4, 9, 2, 3 ಹಿಂಗೆ 5 ಅಂಕಿ ಕೊಟ್ಟರು. ಈ 5 ಅಂಕಿಗಳನ್ನು ಉಪಯೋಗ ಮಾಡ್ಕೊಂಡು ನಾವು 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಮತ್ತು 5 ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ರಚನೆ ಮಾಡಬೇಕು. ನೆನ್ಪಿಡ್ರಿ, ಕೊಟ್ಟಂಥ ಅಂಕಿಗಳು 5 ಇದ್ದಾವೆ. 5, 4, 9, 2, 3. ಈ 5 ಅಂಕಿಗಳನ್ನ ಉಪಯೋಗ ಮಾಡಿಕೊಂಡ 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಮತ್ತು 5 ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ರಚನೆ ಮಾಡಬೇಕು. 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ರಚನೆ ಮಾಡುವಾಗ ಇದ್ದಂಥ 5 ಅಂಕಿಗಳಿದಾವು. ಅತಿ ಚಿಕ್ಕ ಸಂಖ್ಯೆ ರಚನೆ ಮಾಡಬೇಕಾದ್ರೆ ಮೊದಲು ನಾವು ಈ ಎಲ್ಲ ಅಂಕಿಗಳಲ್ಲಿ ಅತಿ ಚಿಕ್ಕದು ಯಾವ್ದು ಅದನ್ನು ಫಸ್ಟ್ ಬರ್ಕೋಬೇಕು. ಅತಿ ಚಿಕ್ಕದು ಯಾವ್ದು? 2. ಆಮೇಲೆ 2 ಬಿಟ್ಟು ಮತ್ತೆ ಯಾವ್ದು ಚಿಕ್ಕದೈತಿ? 3. ಕಂಟಿನ್ಯೂ ಬರೀದು. ಆಮೇಲೆ ಮತ್ತೆ ಚಿಕ್ಕದು ಯಾವ್ದು? 4. ಅದಾದ ನಂತರ 5. ಲಾಸ್ಟ್ ಯಾವ್ದು ಉಳೀತು? 9. ನೋಡ್ರಿ, ಈಗ 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಎಷ್ಟಾಯಿತು? 23,459. ಇಲ್ಲಿ ನೆನಪಿಡ್ಬೇಕು ನೀವು ಇನ್ನೊಂದು, ನಾವು ಸಂಖ್ಯೆಯನ್ನು ಬರೆಯುವಾಗ ಇಲ್ಲಿಯವರ ಅಂಕಿಗಳ ಮಧ್ಯೆ ಕೊಮ ಕೊಟ್ಟಾರಲ್ಲ, ಈಗ 5, 4, 9, 2, 3. ಆದರೆ ಸಂಖ್ಯೆಗಳನ್ನ ಬರೆಯುವಾಗ ಪ್ರತಿ ಅಂಕಿಗಳ ನಡುವೆ ಇಲ್ಲಿ ಕೊಮ ಯೂಸ್ ಮಾಡಬಾರ್ದು ನಾವಿಲ್ಲಿ. ಎಷ್ಟೈತಿ ಈಗ? 23,459. ಈ ಅಂಕಿಗಳನ್ನ ಉಪಯೋಗ ಮಾಡಿಕೊಂಡ ರಚನೆಯಾದಂಥ ಅತಿ ಚಿಕ್ಕ ಸಂಖ್ಯೆ ಇದು. ಇನ್ನು 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ ರಚನೆ ಮಾಡುವಾಗ ನಾವೇನು ಮಾಡ್ತೀವಪ್ಪ ಅಂದ್ರೆ, ದೊಡ್ಡ ಸಂಖ್ಯೆ ರಚನೆ ಮಾಡುವಾಗ ಈ ಎಲ್ಲ ಅಂಕಿಗಳಲ್ಲಿ ಯಾವ್ದು ದೊಡ್ಡದೈತಿ ಅದನ್ನು ಫಸ್ಟ್ ಬರ್ಕೋಬೇಕು. ಈಗ ಫಸ್ಟ್ ದೊಡ್ಡದು 9 ಐತಿ. 9 ಬಿಟ್ಟ ನಂತರ ಮತ್ತೆ ಯಾವ್ದು ಬಿಟ್ಟು ಉಳಿದು ದೊಡ್ಡದು ಐತಿ? 5 ಐತಿ. 9 ಆಯಿತು, 5 ಆಯಿತು. ಉಳಿದಂಥ 3 ಅಂಕಿಗಳು ದೊಡ್ಡದು ಯಾವ್ದು? 4. ಆಮೇಲೆ ಯಾವ್ದು? 3. ಆಮೇಲೆ 2. ಎಷ್ಟೈತೆ ನೋಡಿದ್ರೆ 95,432. ಇದು ಆ 5 ಅಂಕಿಗಳನ್ನ ಬಳಸ್ಕೊಂಡು ರಚನೆಯಾದಂಥ ಅತಿ ದೊಡ್ಡ ಸಂಖ್ಯೆ. ಇನ್ನು ಮುಂದಿನ ಲೆಕ್ಕ ನೋಡ್ರಿ, ಈಗ 4 9 0 3 8. ಈ 5 ಅಂಕಿಗಳನ್ನ ಬಳಕೆ ಮಾಡಿಕೊಂಡ 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ರಚನೆ ಮಾಡಬೇಕು ನಾವೀಗ. ನೆನಪಿಟ್ಟು ನಾವು ಮೇಲಿನ ಒಂದು ಸಂಖ್ಯೆ ಹೇಳಿದ್ವಿ ನಾವು ಏನಂತ, ಚಿಕ್ಕ ಸಂಖ್ಯೆನ ಬರೀಬೇಕಾದ್ರೆ ಮೊದಲು ಚಿಕ್ಕದು ಬರ್ಕೋಬೇಕು ಅಂತ. ನಿಮ್ಮ ಉದಾಹರಣೆ ಹೇಳ್ತೀನಿ ನಾ ಈಗ. ಚಿಕ್ಕದಂತ ಬರ್ಕೊಂಡಾಗ ನಾವು ಫಸ್ಟ್ 0 ಬರ್ಕೋತೀವಿ, ಆಮೇಲೆ 3, ಆಮೇಲೆ 4, ಆಮೇಲೆ 8, ಆಮೇಲೆ 9. ಇದು ಬರ್ಕೊಂಡ್ರೆ ನಾವಿದು ರಾಂಗ್ ಆಗ್ತೈತಿ, ಇದು ತಪ್ಪಿದು.
0 3 4 8 9. ನಾವು ಹೇಳಿದ್ವಲ್ಲ ಈಗ ಏನಂತ, ಚಿಕ್ಕ ಸಂಖ್ಯೆಯನ್ನು ಬರ್ಕೋಬೇಕಾದ್ರೆ ಮೊದಲು ಚಿಕ್ಕದು ಬರಬೇಕು, ಆಮೇಲೆ ನಾವು 0 3 4 8 9 ಈ ರೀತಿ ಬರೆದ್ರೆ ಈ ಸಂಖ್ಯೆ ತಪ್ಪಿದೆ. ಇದು 5 ಅಂಕಿದ ಅನ್ಸ್ಕೊಳಂಗಿಲ್ಲ, ಈ ಸಂಖ್ಯೆ ಕೇವಲ 4 ಅಂಕಿ ಸಂಖ್ಯೆ ಆಗ್ತೈತೆ. ಹೆಂಗೆ ಗೊತ್ತೇ ನೋಡ್ರಿ, 3489. ಇಲ್ಲಿ 0 ಮೊದಲಿಗೆ ಬಂದ್ರೆ ಅದಕ್ಕೆ ವ್ಯಾಲ್ಯೂ, ಅದಕ್ಕೆ ಬೆಲೆ ಇರಂಗಿಲ್ಲ. ಅದಕ್ಕೆ ಹೆಂಗೆ ರಚನೆ ಮಾಡ್ಬೇಕು ಹಂಗಾದ್ರೆ ನಾವಿಲ್ಲಿ 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ರಚನೆ ಮಾಡ್ಬೇಕಾದ್ರೆ ಆ ಅಂಕಿಯೊಳಗೆ 0 ಇತ್ತು ಅಂತಂದ್ರೆ ಫಸ್ಟಿಗೆ 0 ಬರ್ಕೋಬಾರದು ನಾವು. ಫಸ್ಟ್ 0 ಬರೆದ್ರೆ ಏನಾಗ್ತೈತಿ, ಈಗ ಆ ಸಂಖ್ಯೆ 4 ಅಂಕಿಯ ಸಂಖ್ಯೆ ಆಗ್ತೈತಿ. ಅದಕ್ಕೆ ಫಸ್ಟ್ 0 ಬಿಡು, 0 ಬಿಟ್ಟು ಯಾವ ಸಣ್ಣದೈತಿ, 3 ಸಣ್ಣದೈತಿ. ಅದಕ್ಕೆ ಏನು ಮಾಡ್ಕೊಳ್ಳೋದು, ಫಸ್ಟ್ 3 ಬರೋದು, ಅದ್ರ ನಂತರ 0 ಇಟ್ಕೊಳ್ಳೋದು. ಇನ್ನು ಯಾವುದಕ್ಕೆ ಸಣ್ಣದು ನೆಕ್ಸ್ಟ್ 4, ಆಮೇಲೆ 8, ಆಮೇಲೆ 9. 30,489. ನೆನ್ಪಿಡ್ರಿ, 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ರಚನೆ ಮಾಡುವಾಗ 0 ಬಂದಿತ್ತು ಅಂತಂದ್ರೆ ಆ ಕೊಟ್ಟಂಥ ಎಲ್ಲ ಅಂಕೆಗಳಲ್ಲಿ 0 ಇತ್ತು ಅಂದ್ರೆ ಆ 0 ಫಸ್ಟ್ ಸ್ಥಾನಕ್ಕೆ ಬರ್ಕೊಳ್ಳಂಗಿಲ್ಲ, 0ಯನ್ನು ಎರಡನೇ ಸ್ಥಾನಕ್ಕೆ ಬರಿತೀವಿ ನಾವು. ಫಸ್ಟ್ ಏನು ಮಾಡ್ತೀವಿ, 0 ಬಿಟ್ಟ ಆ ಎಲ್ಲ ಅಂಕಿ ಒಳಗೆ ಯಾವ ಸಣ್ಣ ಅಂಕಿ ಐತಿ ಆ ಅಂಕಿ ಬರ್ಕೋತೇವು. ಆಮೇಲೆ ಎರಡನೇ ಸ್ಥಾನಕ್ಕೆ 0 ಇಡ್ತೀವಿ. ಆಮೇಲೆ ಏನು ಬರ್ತೀವಪ್ಪ ಮುಂದಿನ ಅಂಕಿಗಳನ್ನು ಆ ಕ್ರಮೇಣ ಏನು ಮಾಡ್ತೇವೆ, ಸ್ವಲ್ಪ ಸಣ್ಣದು ಯಾವ್ದು, ಆಮೇಲೆ ಸ್ವಲ್ಪ ದೊಡ್ಡದ, ಅದಕ್ಕಿಂತ ದೊಡ್ಡದ, ಏರಿಕೆ ಕ್ರಮ ಬರ್ಕೊಂತ ಹೋಗಿ ಬರ್ತೀವಿ ನಾವು. ಇನ್ನು 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಬರೆಯುವಾಗ ಫಸ್ಟ್ ಇದಂತೂ ಏನು ಮಾಡ್ತೀವಿ ನಾವು, ಅತಿ ದೊಡ್ಡದು ಯಾವ್ದು 9, ಆಮೇಲೆ ಸ್ವಲ್ಪ 8, ಆಮೇಲೆ 4, ಆಮೇಲೆ 3, ಆಮೇಲೆ 0. 98,430. ಇದು 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ. ಇನ್ನು ಇವನು ಬಿಟ್ಟು ಇನ್ನು ಕಾಮನ್ ಆಗಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳು ಇಲ್ಲಿ ಅಂಕಿ ಕೊಟ್ಟಿರಂಗಿಲ್ಲ. ಇಲ್ಲಿ ಏನಾಗೈತೆ ಅಂದ್ರೆ 2 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದಾ? 2 ಅಂಕಿ ಅಂದ್ರೆ ನಮ್ಗೆ 2 ಅಂಕಿ ಎಲ್ಲಿಂದ ಸ್ಟಾರ್ಟ್ ಆಗ್ತಾವು? 2 ಅಂಕಿ ಸ್ಟಾರ್ಟ್ ಆಗೋದು ಎಲ್ಲಿಂದ? 10ರಿಂದ ಸ್ಟಾರ್ಟ್ ಆಗ್ತದೆ ನಮಗೆ, ಹೌದಿಲ್ಲ? ಆಮೇಲೆ 3 ಅಂಕಿ ಸ್ಟಾರ್ಟ್ ಆಗೋದು ಎಲ್ಲಿಂದ? 100ರಿಂದ ಸ್ಟಾರ್ಟ್ ಆಗ್ತೈತಿ. ಆಮೇಲೆ 2 ಅಂಕಿ ಎಲ್ಲಿ ಮುಗಿತಾವು? ಅದು 99ಕ್ಕೆ ಮುಗಿತೈತಿ. ಹಿಂಗೆ ಈ 2 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವ್ದು? 2 ಅಂಕಿಯೊಳಗನ ಅತಿ ದೊಡ್ಡ ಸಂಖ್ಯೆ ಯಾವ್ದ? 2 ಅಂಕಿ ಒಳಗನ ಅತಿ ದೊಡ್ಡ ಸಂಖ್ಯೆ ನೋಡ್ರಿ, 2 ಅಂಕಿ ಸ್ಟಾರ್ಟ್ ಆಗೋದ ನೋಡ್ರಿ, 1 2 3 4 5 6 7 8 9 ಇವೆಲ್ಲ ಒಂದು ಅಂಕಿಯು. 2 ಅಂಕಿಯಲ್ಲಿ ಬಂತು 10. 2 ಅಂಕಿ ಸ್ಟಾರ್ಟ್ ಆಗೋದು 10ಕ್ಕೆ. ಅದಕ್ಕೆ 2 ಅಂಕಿ ಸ್ಟಾರ್ಟ್ ಆಗೋದು 10ಕ್ಕೆ ಅಂದ್ರೆ ಅದು 2 ಅಂಕಿಯ ಅತಿ ಚಿಕ್ಕ ಸಂಖ್ಯೆ. ಹಂಗಾರೆ 2 ಅಂಕಿ ಎಲ್ಲಿ ಮುಗಿದೈತದ? 99ಕ್ಕೆ ಮುಗಿದೈತಿ. 2 ಅಂಕಿಗಳು ಎಲ್ಲಿ ಮುಗಿತಾವ ಸಂಖ್ಯೆ? 99 ಮುಗಿತೈತಿ. ಅದಕ್ಕೆ ಅಂತೀವಿ ನಾವು 2 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವ್ದ? 99.
ಇನ್ನು ಎರಡು ಅಂಕಿ ಒಳಗೆ ಅತಿ ಚಿಕ್ಕ ಸಂಖ್ಯೆ ಅಂದರೆ ಎರಡು ಅಂಕಿ ಯಾವಾಗ ಸ್ಟಾರ್ಟ್ ಆಗ್ತೈತಿ? ಎಲ್ಲಿಗೆ? 9 ಆಗೋಣ 10, 1 0, ಎರಡು ಅಂಕಿದು ಬಂತು ಅತಿ ಚಿಕ್ಕ ಸಂಖ್ಯೆ 10. ಹಂಗೆ ಮೂರಂಕಿ ಒಳಗನ ಅತಿ ಚಿಕ್ಕ ಸಂಖ್ಯೆ ಮತ್ತು ಅತಿ ದೊಡ್ಡ ಸಂಖ್ಯೆಗಳು. ಇನ್ನು ಮೂರಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವ್ದು? ಮೂರಂಕಿ ಒಳಗೆ ಅಥವಾ ಮೂರಂಕಿ ಚಾಲು ಆಗೋದು ಎಲ್ಲಿಗೆ? 100ಕ್ಕೆ ಸ್ಟಾರ್ಟ್ ಆಗ್ತೈತಿ. ಆ ಮೂರಂಕಿ ಚಾಲು ಆಗೋದು 100ಕ್ಕಾದ್ರೆ ಎಲ್ಲಿ ಮುಗಿತೈತಿ? 999ಕ್ಕೆ ಮುಗಿತೈತಿ. 999 ಮುಂದಿನ ಸಂಖ್ಯೆ 1000. ಆ 1000 ನಾಲ್ಕು ಅಂಕಿಯ ಸಂಖ್ಯೆ ಅದು. ಅವ್ರಿಗೇನು ಬೇಕಾಗೈತಿ? ಮೂರು ಅಂಕಿಯ ಅತಿ ದೊಡ್ಡ ಸಂಖ್ಯೆ. ಮೂರು ಅಂಕಿಯ ದೊಡ್ಡ ಸಂಖ್ಯೆ ಯಾವ್ದು? 999. ಹಂಗೆ ಈ ಮೂರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ 100. ಅಂದ್ರೆ ಮೂರು ಅಂಕಿ ಸ್ಟಾರ್ಟ್ ಆಗೋದ 100ರಿಂದ. ನಾಲ್ಕು ಅಂಕಿಯ ಅತಿ ದೊಡ್ಡ ಸಂಖ್ಯೆ. ಈ ನಾಲ್ಕು ಅಂಕಿ ಒಳಗಿನ ಅತಿ ದೊಡ್ಡ ಸಂಖ್ಯೆ ಎಷ್ಟಪ್ಪ ಅಂದ್ರೆ 9999. ಈ ನಾಲ್ಕು ಅಂಕಿ ಒಳಗನ ಅತಿ ಚಿಕ್ಕ ಸಂಖ್ಯೆ ಯಾವ್ದ? 1000. ಐದು ಅಂಕಿ ಒಳಗನ ಅತಿ ದೊಡ್ಡ ಸಂಖ್ಯೆ 99,999. ಇನ್ನು ಐದು ಅಂಕಿ ಒಳಗ ಅತಿ ಚಿಕ್ಕ ಸಂಖ್ಯೆ 10,000. ನೋಡಿ, ಇಲ್ಲಿ ನಿಮಗೆ ನೆನಪು ಉಳಿಬೇಕಾದ್ರೆ ಒಂದು ಟ್ರಿಕ್ಸ್ ಏನಪ್ಪ ಅಂತಂದ್ರೆ, ಅತಿ ದೊಡ್ಡ ಸಂಖ್ಯೆ ಬಂದಾಗ ಎಲ್ಲ ಒಂಬತ್ತುಗಳು ಬರ್ತಾವೆ. ಅತಿ ದೊಡ್ಡ ಸಂಖ್ಯೆ ಅಂದಾಗ ಎಲ್ಲ ಒಂಬತ್ತು ಬರೀದು. ಮೂರು ಅಂಕಿಯ ದೊಡ್ಡ ಸಂಖ್ಯೆ ಅಂದಾಗ 3 9 ಅಂದ್ರೆ 999. ಈಗ ನಿಮ್ಗೆ ನೆನಪಿಡೋ ಸಲುವಾಗಿದೆ. ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ 4 9 ಬರೀದು ಅಂದ್ರೆ 9999. ಐದು ಅಂಕಿ ಒಳಗೆ ಅತಿ ದೊಡ್ಡ ಸಂಖ್ಯೆ ಅಂದ್ರೆ 5 9 ಬರೀದು ಅಂದ್ರೆ 99,999. ಅತಿ ಚಿಕ್ಕ ಸಂಖ್ಯೆ ಬರೆಯುವಾಗ ನೆನಪಿಟ್ಕೋಬೇಕು, ಫಸ್ಟ್ ಒಂದು ಬರಿಬೇಕು ಯಾವಾಗ. ಫಸ್ಟ್ ಒಂದು ಬರೀದ. ಉದಾಹರಣೆ ನೋಡ್ರಿ, ಒಂದನೇದ ಮೂರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ. ಜಸ್ಟ್ ಟ್ರಿಕ್ಸ್ ಇದೆ. ಮೂರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಬರೆಯುವಾಗ ಫಸ್ಟ್ ಒಂದು ಬರ್ಕೊಳ್ಳೋದು. ಅತಿ ಚಿಕ್ಕ ಅಂದಾಗ ಎಲ್ಲ ಸೊನ್ನೆ ಬರ್ತಾವೆ ಮುಂದಿನ. ಈಗಾಗಲೇ ನೀವು ಒಂದು ಬರ್ದಿರಿ, ಚಿಕ್ಕ ಸಂಖ್ಯೆ ಅಂದಾಗ ಒಂದು ಬರಿತೀರಿ. ಒಂದು ಸ್ಥಾನ ಐತಿ. ಮೂರು ಅಂಕಿ ಹೇಳ್ಯಾರ, ಇನ್ನು ಎಷ್ಟು ಅಂಕಿ ಬೇಕು? ಇನ್ನು ಎರಡು ಅಂಕಿ ಬೇಕು. ಆ ಎರಡು ಸ್ಥಾನಕ್ಕೆ ಸೊನ್ನೆ ಕಟ್ಬಿಡೋದು. ಇನ್ನು ಐದು ಅಂಕಿ ಒಳಗೆ ಅತಿ ಚಿಕ್ಕ ಸಂಖ್ಯೆ ಅಂದಾಗ ಫಸ್ಟ್ ಒಂದು ಬರ್ಕೊಳ್ಳೋದು, ಒಂದು ಅಂಕಿ ಆಯ್ತು. ಇನ್ನು ಎಷ್ಟು ಅಂಕಿ ಬೇಕು? ನಾಲ್ಕು ಅಂಕಿ ಬೇಕು. ಆ ನಾಲ್ಕು ಅಂಕಿ ಸೊನ್ನೆ ಕೊಟ್ಬಿಡೋದು. ಇದಿಷ್ಟ ಅಂಕಿಗಳಿಂದ ಸಂಖ್ಯೆಗಳ ರಚನೆ ಹಾಗೂ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳು. ಇದಿಷ್ಟು ಇವತ್ತಿನ ಒಂದು ಅಧ್ಯಯನ.